ಕರಿಯ ಕಂಬಳಿ ಗದ್ದುಗೆಯ ಮಾಡಿ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವಿದೀವಿ ಚಾಮರಾಜನಗರ ತಾಲೂಕು ಸಂತೆಮರಳಿ ಹೋಬಳಿ ಕಾವುದವಾಡಿ ಗ್ರಾಮದ ಶ್ರೀ ಬೀರೇಶ್ವರ ಸ್ವಾಮಿ ದೇಗುಲದ ಪುನರ್ ಪ- ಪ್ರಾಣ ಪ್ರತಿಷ್ಠಾನ ಹಾಗೂ ಸಂಪ್ರೋಕ್ಷಣ ಕಾರ್ಯಕ್ರಮದ ದಿನ ಇವತ್ತು. ಇವತ್ತು ಆ ಹೊಸ ದೇವ ದೇಗುಲದ ಒಂದು ಪೂಜೆ ಮತ್ತು ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ. ಆ ನೋಡೋಣ ಬನ್ನಿ, ಅಲ್ಲೆಲ್ಲ ಏನೆಲ್ಲ ಸಿಗುತ್ತೆ, ಹಾಗೆ ದೇವಸ್ಥಾನ ಏನೆಲ್ಲ ಹೆಂಗೆಲ್ಲ ಮಾಡಿದ್ದಾರೆ ಅಂತ ನಿಮಗೆ ಒಂದು ತೋರಿಸುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ. ಬನ್ನಿ ಹೋಗೋಣ.
ಎಲ್ಲ ಕಾವದಾರಿ ಗ್ರಾಮಸ್ಥರಿಗೆ ಆ ವಿಶೇಷವಾಗಿ ಅಭಿನಂದನೆಗಳು. ಆ ಇವತ್ತಿನ ದಿವಸ ಇಲ್ಲಿ ಶಿಖರ ಸ್ಥಾಪನೆ, ಅದರ ಜೊತೆಗೆ ಬ್ರಹ್ಮ ಕುಂಭಾಭಿಷೇಕದ ಜೊತೆಗೆ ವಿಶೇಷವಾಗಿ ಬೀರೇಶ್ವರ ಸ್ವಾಮಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿಕೊಂಡು ಈ ಶಿಲಾಮಯ ದೇವಸ್ಥಾನವನ್ನ ಉದ್ಘಾಟನೆ ಮಾಡಿರತಕ್ಕಂಥದ್ದು. ಅದೇ ರೀತಿಯಲ್ಲಿ ಇದರ ಅಂಗವಾಗಿ ಕಳೆದ ಮೂರು ದಿವಸಗಳಿಂದ ಬೇರೆ ಬೇರೆ ವಿಧವಾದಂತಹ ಪ್ರಾಯಶ್ಚಿತ್ತ ಹೋಮಗಳು, ಗಣಪತಿ ಹೋಮ, ಅದೇ ರೀತಿಯಲ್ಲಿ ನವಗ್ರಹ ಯಾಗ, ಮೃತ್ಯುಂಜಯ ಯಾಗಗಳನ್ನೆಲ್ಲ ಮಾಡಿಕೊಂಡು ನಿನ್ನೆಯ ಸಂಜೆಯ ಹೊತ್ತಿನಲ್ಲಿ ಕಲಶ ಪ್ರತಿಷ್ಠಾಪನೆ, ವಾಸ್ತು ಹೋಮ, ಸುದರ್ಶನ ಹೋಮಾದಿಗಳನ್ನೆಲ್ಲ ಮಾಡಿಕೊಂಡು ವಿಶೇಷವಾಗಿ ಇವತ್ತಿನ ಬೆಳಗ್ಗಿನ ದಿವಸದಲ್ಲಿ ಬೆಳಗ್ಗಿನ ಆ ಒಳ್ಳೆಯ ಶುಭ ಮುಹೂರ್ತದಲ್ಲಿ ಕಲಶಾಭಿಷೇಕ, ಅದೇ ರೀತಿಯಲ್ಲಿ ಆ ಕಲಶಾಭಿಷೇಕದ ಅಂಗವಾಗಿ ಸಪ್ತ ಹೋಮ, ಇನ್ನು ಪ್ರತಿಷ್ಠಾ ಹೋಮಾದಿಗಳನ್ನೆಲ್ಲ ಮಾಡಿಕೊಂಡು ದೇವರಿಗೆ ಸಾನ್ನಿಧ್ಯವನ್ನ, ಕಲೆಯನ್ನ ತುಂಬಿಸತಕ್ಕಂತಹ ಕೆಲಸವನ್ನ ಎಲ್ಲ ನಮ್ಮ ಹದಿನೈದು ಜನರ ಪುರೋಹಿತರ ತಂತ್ರಿಗಳ ಸಹಕಾರದೊಂದಿಗೆ ನೆರವೇರಿಸಿದ್ದೇವೆ. ವಿಶೇಷವಾಗಿ ಇಲ್ಲಿ ಇವತ್ತಿನ ದಿವಸ ನಲವತ್ತು ಸಾವಿರ ಜನರಿಗೆ ಅನ್ನದಾನದ ವ್ಯವಸ್ಥೆ ನಡೀತಾ ಇದೆ. ಎಲ್ಲ ನಲವತ್ತು ಸಾವಿರ ಜನ ಬರಗೂ ಕೂಡ ದೇವರ ಅನುಗ್ರಹವನ್ನು ಪಡೆಯಕ್ಕೋಸ್ಕರವಾಗಿ ಸಾಲಿನ ಸರತಿಯಲ್ಲಿ ಬಂದು ದೇವರ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ನಾನು ಶ್ರೀಪತಿ ಭಟ್ ಅಂತ ಉಡುಪಿಯ ಪಡುಬಿದ್ರಿಯಿಂದ ಬಂದು ಬೆಂಗಳೂರು ನೆಲೆಸಿದ್ದೇನೆ. ಇಲ್ಲಿ ಈ ದೇವಸ್ಥಾನದ ಪೂರ್ತಿಯಾಗಿರತಕ್ಕಂತಹ ಪೂಜೆಯ, ಅದೇ ರೀತಿಯಲ್ಲಿ ತಾಂತ್ರಿಕ ವಿಭಾಗದ, ಅದೇ ರೀತಿಯಲ್ಲಿ ಆ ಪ್ರತಿಷ್ಠಾ ಪೂಜೆಯ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಮ್ಮ ಜೊತೆಗೆ ಇನ್ನೂ ಕೂಡ ಹದಿನೈದು ಜನ ಪುರೋಹಿತರ ತಂಡ ಮೂರು ದಿವಸದಿಂದ ಇಲ್ಲಿ ಆ ಪೂಜಾ ಕೈಂಕರ್ಯವನ್ನು ನೆರವೇರಿಸ್ತಾ ಇದ್ದೇವೆ. ಇದೀಗ ಸಾಯಂಕಾಲದ ಐದು ಗಂಟೆಯ ಹೊತ್ತಿನಲ್ಲಿ ನಾಗ ತನು ತರ್ಪಣ ಹೇಳತಕ್ಕಂತಹ ವಿಶೇಷವಾಗಿರತಕ್ಕಂತಹ ನಾಗದೇವರ ಪೂಜೆ ನಡೆಯಲಿಕ್ಕಿದೆ. ಈ ಸ್ಥಳದಲ್ಲಿ ನಾಗನ ವಿಶೇಷ ಸಾನ್ನಿಧ್ಯ ಇರೋದ್ರಿಂದಾಗಿ ನಾಗನ ಸನ್ನಿಧಾನದ ಅಭಿವೃದ್ಧಿಗೆ, ಎಲ್ಲ ಜನರಿಗೆ ಒಳ್ಳೆಯ ಆರೋಗ್ಯ ಸಂಪತ್ತಿಗೋಸ್ಕರವಾಗಿ ಆ ನಾಗದೇವರ ತನು ತರ್ಪಣ ಪೂಜೆಗಳು ನಡೆಯಲಿಕ್ಕಿದೆ. ಅದೇ ರೀತಿ ನಾಳೆಯ ಬೆಳಗ್ಗಿನ ಯಾಮದಲ್ಲಿ ನವಚಂಡಿ ಪಾರಾಯಣ ಜೊತೆಗೆ ನವಚಂಡಿಕಾ ಯಾಗ ನಡೀಲಿಕ್ಕಿದೆ.
ಈ ಎಲ್ಲ ಊರಿನ ಪರ ಊರಿನ ಗ್ರಾಮಸ್ಥರಿಗೆ ಭಗವಂತನ ಅನುಗ್ರಹ ಆಗಬೇಕು, ಈ ಬೀರೇಶ್ವರ ಸ್ವಾಮಿಯ ಅನುಗ್ರಹ ಆಗಬೇಕು ಅಂತ ಹೇಳಿ ಎಲ್ಲ ವಿಧವಾಗಿರತಕ್ಕಂತಹ ಪೂಜಾ ಕೈಂಕರ್ಯಗಳು ಕೇರಳ, ಅದೇ ರೀತಿಯಲ್ಲಿ ಉಡುಪಿ, ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಯ ವಿಶೇಷವಾಗಿರತಕ್ಕಂತಹ ಪೂಜಾ ವಿಧಿವಿಧಾನಗಳ ಮೂಲಕಾಂತರವಾಗಿ ನೆರವೇರಿಸಿ ಬೇಕಾದಷ್ಟು ಅನ್ನದಾನಗಳನ್ನ ಈ ಗ್ರಾಮಸ್ಥರು ಕೂಡ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಶುಭವಾಗಲಿ, ದೇವರ ಅನುಗ್ರಹ ಆಗಲಿ. ನಮಸ್ತೆ. ನಾವು ಶ್ರೀಪತಿ ಭಟ್ ಅಂತ, ಆ ಉಡುಪಿಯ ಪಡುಬಿದ್ರಿಯಲ್ಲಿರುವವರು, ಇಲ್ಲಿ ಬೆಂಗಳೂರಿನಲ್ಲಿದ್ದು ಎಲ್ಲ ವಿಧವಾದಂತಹ ಪೂಜೆಗಳನ್ನ ನೆರವೇರಿಸಿಕೊಡ್ತೇವೆ. ವಿಶೇಷವಾಗಿ ದೇವಸ್ಥಾನದ ಪ್ರತಿಷ್ಠಾಪನೆಗಳು ಅದರ ಇದೆ. ಹಾಗಾಗಿ ಏನೇ ಒಂದು ಪೂಜೆಯ ಆ ವಿಷಯದ ಬಗ್ಗೆ ಇಲ್ಲ ಆ ಶಾಸ್ತ್ರದ ವಿಷಯದ ಬಗ್ಗೆ ಕೇಳಬೇಕು ಅಂತ ಇದ್ರೆ ನನ್ನ ಆ ವೈಯಕ್ತಿಕವಾದಂತಹ ನಂಬರ್ ಇದೆ. ಅದು eight nine zero four two four eight four zero two. ಈ ನಂಬರ್ಗೆ ಕರೆ ಮಾಡಬಹುದು. ಏನೇ ಒಂದು ಈ ಜಾಗದಲ್ಲಿರತಕ್ಕಂತಹ ಪೂಜೆಯ ಬಗ್ಗೆ ಮಾಹಿತಿ ಬೇಕಿದ್ರೆ ಖಂಡಿತವಾಗಿಯೂ ಕೇಳಬಹುದು. ಧನ್ಯವಾದಗಳು. ನಮಸ್ತೆ.
ಈಗ ಮತ್ತೊಬ್ಬರು ಗ್ರಾಮಸ್ಥರು ನಮ್ ಜೊತೆಲಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ.
ತಮ್ಮ ಹೆಸರು ಸರ್?
ಶಿವರಾಜ್ ಸರ್, ನಮಸ್ಕಾರ.
ಮಾತಾಡಿ ಸರ್ ಅವರೇ.
ನಾವು ದೇವಸ್ಥಾನನ ಇದನ್ನ ಸುಮಾರು ಒಂದ್ ಎರಡೂವರೆ ವರ್ಷದ ಹಿಂದೆನೆ ಹೊಸದಾಗಿ ಅಗಲೀಕರಣ ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ವಿ. ಆದ್ರೆ ಇದನ್ನ ಅಗಲೀಕರಣ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಅದ್ ಮಳೆ ಬಂದಾಗ ಸುರಿತಾ ಇತ್ತು ಅಂತ ಅಂದ್ಬಿಟ್ಟು ಸರಿ ಹೊಸದಾಗಿ ಕಟ್ಟೇ ಬಿಡವ ಅಂತ ಅಂದ್ಬಿಟ್ಟು ಗೋಕರ್ಣ ಗೋಕರ್ಣ ಅಲ್ಲ ಗೋಕರ್ಣದವ್ರನ್ನ ಶಿಲ್ಪಿ ಕರೆದ್ಬಿಟ್ಟು ಅಂದಾಜು ವೆಚ್ಚ ಕೇಳಿದಾಗ ಅವರು ಎರಡೂವರೆ ಕೋಟಿ ಎರಡು ಕೋಟಿ ಹೇಳಿದ್ರು. ಆದ್ರಂತೆ ನಾವು ನಮ್ಮ ಭಕ್ತಾದಿಗಳು ಅಂದ್ರೆ ಈ ಬೀರೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಭಕ್ತಾದಿಗಳು ಮಾತ್ರ ಅಮೌಂಟ್ ಯಾವುದು ಹಣಗಳನ್ನ ಸಂದಾಯ ಮಾಡಿರೋದು. ಬೇರೆ ಸರ್ಕಾರದಿಂದ ಆಗಲಿ ಮತ್ತೆ ಇನ್ನೊಂದಾಗಲಿ ಯಾವುದೇ ರೀತಿ ಹಣ ಬಂದಿರಲ್ಲ ಇದಕ್ಕೆ. ಇದನ್ನ ನಾವು ಎರಡೂವರೆ ಕೋಟಿ ಅಂದ್ಬಿಟ್ಟು ಮಾಡಬೇಕಾದ್ರೆ ನಮ್ಮ ಹತ್ರ ಇದ್ದದ್ದೇ ಕೇವಲ ಒಂದು ಮೂವತ್ತಾರು ಸಾವಿರ ರೂಪಾಯಿ ಅಮೌಂಟ್ ಮಾತ್ರ ಇತ್ತು.
ಮೂವತ್ತಾರು ಸಾವಿರ.
ಮೂವತ್ತಾರು ಸಾವಿರ ಮಾತ್ರ ಇತ್ತು. ಆಗ ದೇವ್ರ ಮಹಿಮೆ ಹೆಂಗಿದೆ ಅಂತ ಅಂದ್ಬಿಟ್ಟು ನಾವು ಅದನ್ನೇ ಸ್ಟಾರ್ಟ್ ಮಾಡಿದಾಗ ಇದೇ ಸ್ಟಾರ್ಟಿಂಗ್ ಕೀಳಕ್ಕೆ ಶುರು ಮಾಡ್ಬೇಕಾದ್ರೆ ನಾವು ಕಟ್ಟಡನ ಹೊಡಿಬೇಕ ಶುರು ಮಾಡ್ಬೇಕಾದ್ರೆ ನಾವು ಎದ್ದೋತದ್ದು ಒಂದು ಐವತ್ತರಿಂದ ಒಂದು ಕೋಟಿ ರೂಪಾಯಿ ಹಣ ಸಂದಾಯ ಆಯ್ತು ಭಕ್ತಾದಿಗಳಿಂದ. ಇದೇ ರೀತಿ ಮುಂದುವರ್ಕ ಬಂದು ಇವತ್ತು ನಾಲ್ಕೂವರೆ ಕೋಟಿಗೆ ದೇವಸ್ಥಾನ ಇಂಪ್ರೂವ್ ಆಗಿದೆ, ಖರ್ಚಾಗಿದೆ, ಅದನ್ನ ಉದ್ಘಾಟನೆ ಮಾಡ್ತಾ ಇದೀವಿ. ಮತ್ತೆ ಇವತ್ತು ಮೂರ್ ದಿನದಿಂದ ನಮ್ಗೆ ಒಂಬತ್ತು ಹತ್ತು ಹನ್ನೊಂದು ಮೂರ್ ದಿನ ಫಿಕ್ಸ್ ಮಾಡಿದ್ದು. ಮೊದಲನೇ ದಿನ ಒಂದ್ ಹತ್ತು ಸಾವಿರ ಜನ ಊಟ ಮಾಡಿದ್ದಾರೆ. ಇವತ್ತು ಒಂದು ಮೂವತ್ತು ನಲ್ವತ್ತು ಸಾವಿರ ಜನ ಬರ್ಬೋದು ಅಂತ ಅಂದಾಜು ಹಾಕೊಂಡಿದೀವಿ. ನಡೀತಾ ಇದೆ ಅದೇ ರೀತಿ. ಜೊತೆ ನಾಳೆನೂ ಹತ್ತು ಸಾವಿರ ಜನ ಬಂದು ಊಟ ಮಾಡ್ಬೋದು ಅಂತ ಒಂದು ಅಂದಾಜು ಹಾಕೊಂಡಿದೀವಿ. ಇವತ್ತು ಹೆಂಗೆ ಇಲ್ಲ ಅಂತಂದ್ರೆ ಈ ದೇವಸ್ಥಾನದ ಭಕ್ತಾದಿಗಳಿಂದನೇ ಈ ದೇವಸ್ಥಾನ ಇಂಪ್ರೂವ್ ಆಗಿ ಆ, ಮತ್ತೆ ಸಂಪ್ರಕ್ಷಣೆ ಎಲ್ಲ ನಡೀತಾ ಇದೆ ಅಂತ. ನಮ್ಮ ಗ್ರಾಮಸ್ಥರು ಮತ್ತೆ ಸುತ್ತಮುತ್ತಲಿನ ಹಳ್ಳಿನ ಗ್ರಾಮಸ್ಥರು ಮತ್ತೆ ಭಕ್ತಾದಿಗಳದ ಎಲ್ಲ ಕೊಡುಗೆ ಅಪಾರವಾಗಿದೆ ದೇವಸ್ಥಾನಕ್ಕೆ.
ಇದು ಇವರ ಮಾತಾಗಿತ್ತು. ಇವತ್ತು ಮತ್ತೊಬ್ಬ ಗ್ರಾಮಸ್ಥರು ನಮ್ ಜೊತೆ ಇದ್ದಾರೆ, ಅವರನ್ನ ಮಾತಾಡ ಮಾತಾಡ್ಸೋಣ ಬನ್ನಿ. ಸರ್, ತಮ್ಮ ಹೆಸರು?
ಮಹಾದೇವ ಸ್ವಾಮಿ ಅಂದ್ಬಿಟ್ಟು ಸರ್.
ಮಹದೇವ ಸ್ವಾಮಿ ಅವರೇ, ಇವತ್ತು ನಿಮ್ಮ ಕಾರ್ಯ ನಿಮ್ಮ ಗ್ರಾಮದಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ಬಹಳ ಹೆಮ್ಮೆ ಅನಿಸ್ತದೆ ಅದು.
ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಇವತ್ತು ಕಾರ್ಯಕ್ರಮ ಸರ್ ನಮ್ದು ದಾಸೋಹ ಬಂದು ಸುಮಾರು ದಿನದಿಂದ ಬಿದ್ದಾಗಿತ್ತು, ನೆನಗುದಿಗೆ ಬಿದ್ದಿತ್ತು.
ಹಾ,
ಇವತ್ತು ಅದನ್ನ ಒಂದು ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ಮತ್ತು ಅದ್ರ ಇನ್ನು ಅದ್ರ ಜೊತೆ ಶನಿಮಹಾತ್ಮನ ದೇವಸ್ಥಾನ ಒಂದು ಓಪನ್ ಆಗಿದೆ, ಆ ಉದ್ಘಾಟನೆ ಆಗಿದೆ.
ಉದ್ಘಾಟನೆ.
ಆದ್ರಿಂದ ನಮ್ಗೆ ಎಲ್ಲಾ ಕಡೆನೂ ಹೆಮ್ಮೆ ಅನ್ಸುತ್ತೆ.
ಮತ್ತೊಬ್ಬ ಗ್ರಾಮಸ್ಥರು ರೆಡಿ ನಮ್ ಜೊತೆ ಮಾತಾಡಕ್ ಸಿದ್ಧ ಇದ್ದಾರೆ, ಮಾತಾಡ್ಸೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ. ಕಾವಲೋಡಿ ಗ್ರಾಮಸ್ಥರಿಂದ ಎಲ್ಲರೂ ನಾವು ಆ, ಅಕ್ಕಪಕ್ಕದ ಊರೆಲ್ಲ ಸುಮಾರು ಇಪ್ಪತ್ತರಿಂದ ಐವತ್ತು ಸಾವಿರವರೆಗೆ ನಾವು ಅನ್ನದಾಸೋಹ ನಡೀತಾ ಇದ್ದೀವಿ.
ಮೂರು ದಿನದಲ್ಲಿ ಯಾವ ವಾರ ಹೇಳ್ಬಿಡಿ.
ಆ, ಮೂರು ದಿನದಲ್ಲಿ. ಆ, ಭಾನುವಾರ, ಸೋಮವಾರ, ಮಂಗಳವಾರ ಮೂರ್ ಟೈಮ್ಸ್ ನಾವು ಎಲ್ಲಾ ಭಕ್ತಾದಿಗಳು ಶಾಂತಿಯುತವಾಗಿ ನಾವು ಅನ್ನದಾಸೋಹವನ್ನ ನಡೆಸ್ಕೊಡ್ತಾ ಇದೀವಿ.
ಇವತ್ತು ಸುಮಾರು ಎಷ್ಟು ಅಂದಾಜಿದೆ ನಿಮ್ ಪ್ರಕಾರ?
ಸುಮಾರು ಒಂದ್ ಹದಿನೈದರಿಂದ ಇಪ್ಪತ್ತು ಸಾವಿರ.
ಈಗ ನೋಡಿದಾಗ ನಿಮ್ಗೆ ಏನ್ ಅನ್ನಿಸ್ತಾ ಇದೆ? ಎಷ್ಟು ಹೆಮ್ಮೆ ಐತೆ, ಖುಷಿ ಆಗ್ತದೆ
ಈಗ ಬಹಳ ಎಂ- ಹೆಮ್ಮೆ ಹೆಮ್ಮೆ ಅನಿಸ್ತದೆ, ಹಾ, ಖುಷಿ ಆಗುತ್ತೆ. ಪ್ರತಿ ವರ್ಷ ಸ- ಶಿವರಾತ್ರಿಗೂ ಕೂಡ ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ, ಪ್ರತಿ ಶಿವರಾತ್ರಿಗೂ.
ಪ್ರತಿ ಶಿವರಾತ್ರಿಗೂ. ತುಂಬಾ ಖುಷಿ ಆಯ್ತು ಮಹೇಶ್ ಅವರೇ, ನಮ್ ಜೊತೆ ಮಾತಾಡೋದಕ್ಕೆ ನಮಸ್ಕಾರ.
ಧನ್ಯವಾದ, ನಮಸ್ಕಾರ.
ಮತ್ತೊಬ್ಬ ಗ್ರಾಮಸ್ಥರು ನಮ್ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ರವಿಕುಮಾರ್ ಅಂತ.
ತಮ್ಮ ರವಿಕುಮಾರ್ ಅಲಿಯಾಸ್ ಕೆಂಜೇಗೌಡರು.
ಹೌದು ಹೌದು.
ಹಾ
ಈಗ ಏನಪ್ಪಾ ಅಂತಂದ್ರೆ ಸರ್, ಇದು ದಾನಿಗಳು ಏನೇ ಕೊಟ್ಟಿದ್ರು ಕೂಡ ಯಶಸ್ವಿ ಮಾಡ್ಬೇಕಾದ್ರೆ ಗ್ರಾಮಸ್ಥರು ಏನೇ ಅಂತಂದ್ರೆ ದಾನಿಗಳು ಏನೇ ಕೊಡ್ಬೋದು, ಗ್ರಾಮ ಇಲ್ಲದೆ ಏನು ಮಾಡಕ್ಕಾಗಲ್ಲ.
ಹಾ ಹ್ಮ್ ಗ್ರಾಮ ಹ್ಮ್
ಆದ್ರೆ ಎಲ್ಲಾ ಜನಾಂಗದವರು ಎಲ್ಲಾ ಜನಾಂಗದವರು ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮವನ್ನ ನಮ್ಮ ಗ್ರಾಮಕ್ಕೆ ಒಂದು ತೊಂದರೆ ಇಲ್ಲದ ರೀತಿ ಯಶಸ್ವಿ ಮಾಡಿಕೊಟ್ರೆ ಅದಕ್ಕೆ ನಾವು ಬಹಳ ಹೆಚ್ಚ ಬರ್ಬೇಕು.
ಹ್ಮ್ ನಿಮ್ಗೆಲ್ಲ ಇಷ್ಟು ಜನ ಎಲ್ಲ ಸೇರಿದ್ದಾರೆ ನಿಮ್ ಗ್ರಾಮಸ್ಥಲ್ಲಿ, ನಿಮ್ಗೆ ಏನ್ ಅನಿಸ್ತಾ ಇದೆ ವೈಯಕ್ತಿಕವಾಗಿ?
ಆ ಭಾರಿ ಹೆಮ್ಮೆ ಇರುತ್ತೆ ನೋಡಿ ಸರ್. ನಮ್ಮ ಗ್ರಾಮದಲ್ಲಿ ನೋಡಿ ಯಾವ ರೀತಿ ನಡೀತಾ ಇದೆ, ಒಂದು ಚೂರು ಗಲ್ಗಿಲ್ಲಿ ಎಲ್ಲಾ ಜನಾಂಗದವರ ಸಹಕಾರ ಕೊಟ್ಟು ಈ ಇದನ್ನ ನಮ್ಗೆ ಯಶಸ್ವಿ ಕೊಟ್ಟರು.
ಹೌದು ಹೌದು.
ಅದರಿಂದ ನಮ್ಗೆ ಒಂದು ಇದಾಯ್ತು.
ನಿಮ್ಮ ನಿಮ್ಮ ಗ್ರಾಮದಲ್ಲಿ ಒಗ್ಗಟ್ಟು ಹೀಗೆ ಮುಂದುವರ್ಲಿ. ಮಾತಾಡೋದಕ್ಕೆ
ಖಂಡಿತ ಹೋಯ್ತೆ, ಸಾಮಾನ್ಯ ಜನರಿಗೆ ಬಂದಿದೆ, ಮುಂದಕ್ಕೂ ಇದೇ ರೀತಿ ನಡ್ಕೊಂಡು ಹೋಗುತ್ತೆ. ಗ್ರಾಮದವ್ರ ಸಪೋರ್ಟ್ ಅದ ಸರ್ ನಮ್ಗೆ.
ಮಾತಾಡೋದಕ್ಕಾಗಿ ಧನ್ಯವಾದಗಳು ರವಿಕುಮಾರ್ ಅವರೇ.
ಆಯ್ತು, ಧನ್ಯವಾದ.
ಹೋರಾಟ ಮಾಡ್ಕೊಂಡು ಯಶಸ್ವಿ ಮಾಡಿದ್ರಲ್ಲ, ಅದ್ರ ಬಗ್ಗೆ ಮಾತಾಡ್ಬೇಕು. ಮುಖಂಡರಿದ್ದಾರೆ, ಅವರ ಒಂದು ಅನುಭವಗಳನ್ನ ಕೇಳೋಣ ಬನ್ನಿ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ. ಇದು ಬೇರೆ ನಮ್ಮ ಹೆಸರು ನಂಜುಂಡ ಅಂತ, ಕೊಳ್ಳೇಗಾಲ. ನಾನು ಒಂದು ಸಮಾಜ ಸೇವೆ ಮಾಡಕ್ಕಂತ ಬಂದಿದ್ದೆ. ಈ ಬೀರೇಶ್ವರ ದೇವರ ದೇವಾಲಯ ಸುಮಾರು ಆ ಕಾಲದಿಂದ ನೂರು ವರ್ಷದ ಮೇಲೆ ಆಗಿತ್ತು. ಇವಾಗ ಶುರು ಮಾಡಿ ಟೂ ಎರಡು ವರ್ಷಕ್ಕೆ ಈ ತರ ಒಂದು ಕಂಪ್ಲೀಟ್ ಮಾಡಿ ಒಂದು ಎಲ್ಲ ಎಲ್ಲಾ ಮುಖಂಡರ ಎಲ್ಲಾ ಸಹಕಾರದಿಂದ ಈ ಒಂದು ಸ- ದೇವಸ್ಥಾನ ಈ ಮೊ- ಈ ಒಂದು ಇದಕ್ಕೆ ಬಂದಿದೆ. ಇಲ್ಲಿ ಒಂದು ಇವತ್ತಿನ ದಿನದಲ್ಲಿ ಮೂವತ್ತು ಸಾವಿರ ಜನ ಮೂವತ್ತ ಮೂವತ್ತು ಸಾವಿರ ಜನ ದಾಸೋಹ ಒಂದು ಮಾಡುವಂತ ಒಂದು ಕಾರ್ಯಕ್ರಮ. ಹಾಗೇನೆ ಮೂರ್ ದಿನ ಒಂದು ಕಾರ್ಯಕ್ರಮ ಇವತ್ತು. ಹಾಗೇನೆ ಇವತ್ತು ಇವತ್ತು ಕೂಡ ಒಂದು ನಾಟಕನ ಒಂದು ಪ್ರದರ್ಶನ ಮಾಡೋ ಒಂದು ಇದಿದೆ. ಎಲ್ಲಾ ಕಾರ್ಯಕ್ರಮ ಕೂಡ ಊರ ಊರಿನ ಮುಖಂಡರು ಹಾಗೂ ಊರಿನ ಎಲ್ಲಾ ಸಮಾಜದ ಮುಖಂಡರು ಸಮೇತ ಈ ಒಂದು ಕಾರ್ಯಕ್ರಮ ನಡೀತಿ ನಡೀತಾ ಇದೆ. ಈ ಒಂದು ಸಹಕಾರದಿಂದ ಎಲ್ಲರೂ ಕೂಡ ಸಹಕರಿಸಿ ಹಾಗೂ ಈ ಒಂದು ಸಮಾಜಕ್ಕೆ ಎಲ್ಲಾ ಒಂದು ಆ, ಹಣದ ಸಹಾಯ ಆಗ್ಲಿ, ಧನ ಸಹಾಯ ಆಗ್ಲಿ, ಮತ್ತೆ ಎಲ್ಲಾ ರೂಪದ ಸಹಾಯನೂ ಕೂಡ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ, ಈ ದೇವಸ್ಥಾನ ಈ ಒಂದು ಮಟ್ಟಕ್ಕೆ ಬರಕ್ಕೆ, ಯಶಸ್ವಿ ಆಗಕ್ಕೆ ಎಲ್ಲರಿಗೂ ಕೂಡ ಈ ಒಂದು ಕಾ- ಒಂದು ಈ ಒಂದು ಕ- ಇದರಿಂದ ಈ ದೃಶ್ಯ ಮಾಧ್ಯಮದಿಂದ ನಾನು ಅವರಿಗೆ ವಂದನೆ ತಿಳಿಸಲು ನಾನು ತುಂಬಾ ಸಂತೋಷವಾಗ್ತಾ ಇದೆ. ಹಾಗಾಗಿ ಈ ಒಂದು ನಿಮ್ಮ ಈ ಮಾಧ್ಯಮದಿಂದ ಎಲ್ಲರಿಗೂ ಕೂಡ ಈ ಮ- ಸ್ವಾಮಿ ಬೀರೇಶ್ವರ ಸ್ವಾಮಿ ಈ ಕು- ಒಳ್ಳೇದ್ ಮಾಡ್ಲಿ, ಸುಖ ಸಂತೋಷ ಕೊಡ್ಲಿ ಅಂತ ಈ ಈ ಮುಖಾಂತರ ನಿಮ್ಮೆಲ್ಲರಿಗೂ ಕೂಡ ಬೇಡ್ಕೊಳ್ತಾ ಇದ್ದೀನಿ. ಇನ್ನೇನಪ್ಪ?
ಈಗ ವೈದ್ಯಪ್ಪ ತರದೋಗ್ನ ಅಷ್ಟನ.
ಕಬ್ಬಿನ ಜಿಲ್ಲೆ ತರದೊಳಗೆ ಬೀರೇಶ್ವರ ದೇವಸ್ಥಾನ ಬಹಳ ಪ್ರಸಿದ್ಧವಾಗಿದೆ. ಬಸವೇಶ್ವರ ದೇವಸ್ಥಾನ ನಾವು ಅದರಿಂದ ಚೆನ್ನಾಗಿ ಬಂದಿದೆ. ಆಮೇಲೆ ಇದು ನಾವು ಎರಡ್ ಮೂರ್ ಸಾರಿ ಶಿಫ್ಟ್ ಮಾಡ್ದಲ್ಲ ಯಾವುದೇ ರೀತಿ ಇದು ತೊಂದರೆ ಆಗಿರೋದಕ್ಕೆ, ಭಿನ್ನ ಆಗಿರೋದಕ್ಕೆ ಅದನ್ನೇ ಕಂಟಿನ್ಯೂ ಮಾಡ್ತೀವಿ.
ಒಟ್ನಲ್ಲಿ ನಿಮಗೆ ಖುಷಿ ಆಗಿದೆ.
ಹಾ, ತುಂಬಾ ಖುಷಿ ಆಗಿದೆ.
ಮಾತಾಡಿದ್ದಕ್ಕೆ ಧನ್ಯವಾದ. ಮತ್ತೊಮ್ಮೆ ನಮಸ್ಕಾರ ನಿಮ್ಗೆ.
Thank you.
ಬನ್ನಿ, ಇವತ್ತು ಇಲ್ಲಿ ಕ- ನಡೀತಿರುವಂತಹ ಒಂದು ಕಾರ್ಯಕ್ರಮದ ಅಡಿಗೆ ಉಸ್ತುವಾರಿ ವಹಿಸಿಕೊಂಡಿರುವಂತಹವರು ಇದ್ದಾರೆ. ಬನ್ನಿ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ಸರ್ ನಮಸ್ತೆ. ಪ್ರಭು.
ಪ್ರಭು ಅವರೇ, ಇವತ್ತು ಈ ಕಾರ್ಯಕ್ರಮದಲ್ಲಿ ನಿಮ್ದೇ ಉಸ್ತುವಾರಿ ಅಂತ ಕೇಳ್ಪಟ್ವಿ.
ಸರ್ ಹೇಳಿ.
ಆ ನೀವು ಯಾವ ಊರವ್ರು ಸರ್?
ಟಿ ನರಸೀಪುರ ಎಳವರಲ್ಲಿ.
ಬೆಳವರುಂಡಿಯವರು. ಇವತ್ತು ಇಲ್ಲಿ ನಡೆದಿರುವಂತಹ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಸಾವಿರ ಜನಕ್ಕೆ ನಿಮ್ದು ಅಡಿಗೆ
ಸರ್ ಮೂವತ್ತು ಸಾವಿರದಿಂದ ನಲವತ್ತು ಸಾವಿರ ಜನ ನಡೆದಿದೆ.
ನಡೆದಿದೆ? ಈಗ ಪ್ರಸ್ತುತವಾಗಿ ಎಷ್ಟು ಜನ ಊಟ ಮಾಡಿದ್ದಾರೆ?
ಒಂದು ಇಪ್ಪತ್ತೈದು ಸಾವಿರ ಜನ ಮಾಡಿದ್ದೀವಿ.
ಇಪ್ಪತ್ತೈದು, ಇನ್ನು ಇಪ್ಪತ್ತೈದು ಸಾವಿರ ಜನ ಊಟ ಮಾಡ್ಬೋದು ಮಾಡ್ಬೋದು.
ಹಾಂ, ಅಷ್ಟಿದೆ.
ಈ ಮೂರ್ ದಿನದ ಕಾರ್ಯಕ್ರಮಗಳಲ್ಲಿ ಎಷ್ಟು ಸಾವಿರ ಜನಕ್ಕೆ ನೀವು ಒಪ್ಕೊಂಡಿದ್ದೀರಾ?
ಸರ್ ಎಪ್ಪತ್ತೈದು ಅರವತ್ತು ಎಪ್ಪತ್ತು ಸಾವಿರ ಹೋಗ್ತೀವಿ.
ಎಪ್ಪತ್ತು ಸಾವಿರ ಗಂಟ ನೀವು ಅಡಿಗೆ ಮಾಡಿ ಬಡಿಸ್ತೀರಾ. ತಮ್ಮ ಹೆಸರು ಸರ್?
ವಿಜಯ್ ಕುಮಾರ್.
ವಿಜಯ್ ಕುಮಾರ್. ಅಡಿಗೆ ಎಲ್ಲ ಹೆಂಗ್ ಬಂದಿದೆ ಅನ್ಸ್ತು ನಿಮ್ಗೆ?
ಚೆನ್ನಾಗಿ ಬಂದಿದೆ.
ಚೆನ್ನಾಗ್ ಬಂದಿದೆ. ತಮ್ಮ ಹೆಸರು ಸರ್?
ಸರ್ ನವೀನ್ ಅಂತ.
ನವೀನ್ ಅವ್ರು ಯಾವ ಊರವರು?
ಸರ್ ನಾವು ಯಳರುಂಡಿನ.
ಯಳೂರುಂಡಿಯವರೇ. ಸರ್, ತಾವು ಇದೇ ದೊಡ್ಡ ಒಂದು ಕಾರ್ಯಕ್ರಮಗಳನ್ನ ಒಪ್ಕೊಳ್ಳುವಂತ ಭಟ್ರು ಅಂತ ಕೇಳ್ಪಟ್ಟೆ. ಸುಮಾರು ಎಷ್ಟು ಜನಕ್ಕೆ ಹೈಯೆಸ್ಟ್ ಅಂದ್ರೆ ಗರಿಷ್ಠವಾಗಿ ಎಷ್ಟು ಜನಕ್ಕೆ ಮಾಡ್ತೀರಾ ನೀವು?
ಸರ್ ಐವತ್ತು ಸಾವಿರ ಜನಕ್ಕೆ ಹೋಗ್ಬರ್ತೀನಿ ಸರ್. ನಮ್ಮ ಸಾಹುಕಾರರು ಮಣಿ ಅಂತ ಅವ್ರ ಹತ್ರ ನಾನು ಕೆಲಸ ಮಾಡ್ತಾ ಇದ್ದದ್ದು.
ಒಂದ್
ಇವಾಗ ಇಂಡಿವಿಜುವಲ್ ಆಗಿ ಈ ಕೆಲಸ ನಾನು ಮಾಡಿರೋದು.
ಹ್ಮ್
ಒಂದು ಐವ ಐವತ್ತು ಸಾವಿರ ಜನದವರೆಗೂ ಮಾಡಿದ್ದೀವಿ ಮಾಡಿದ್ದೀವಿ.
ಐವತ್ ಸಾವಿರ ಜನಕ್ಕೂ ಮಾಡ್ತೀರಾ ಮಾಡ್ತೀರಾ. ಆ, ನಮ್ಮ ಒಂದು ವೀಕ್ಷಕರು ನಿಮ್ಮನ್ನ ಒಂದು ಕಾಂಟ್ಯಾಕ್ಟ್ ಮಾಡೋದಾದ್ರೆ ನಿಮ್ಮ number?
Nine six two double zero two eight one double three.
hmm ಇದು ಅವರ ಒಂದು ದೂರವಾಣಿ ಸಂಖ್ಯೆ. ಆ, ಅಗತ್ಯ ಇದ್ದವರು ಅವ್ರನ್ನ ಸಂಪರ್ಕಿಸಬಹುದು. ಆ ಸರ್, ನೀವು ಮಾತಾಡೋದಕ್ಕೆ ಧನ್ಯವಾದ. ನಮಸ್ಕಾರ ಎಲ್ಲರಿಗೂ.
ನಮಸ್ತೆ.
ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.